ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಗುಡ್ ಮಾರ್ನಿಂಗ್, ಶುಭೋದಯ, ಶುಭ ಮುಂಜಾನೆ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲನ್ನು ನೋಡಿ, ವೀಡಿಯೋಸ್ಗಳನ್ನು ಹೊಸ ಹೊಸ ಮಾಹಿತಿಗಳನ್ನು ತೊಗೊಂಡು ಬರ್ತಾ ಇರ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋ ಏನಿದೆ ಅಂತ ನೋಡೋಣ. ಇವತ್ತು ಭಾನುವಾರ, ನನ್ನ ಮಗಳಿಗೂ ಕೂಡ ರಜಾ ಇತ್ತು. ತುಂಬ ದಿನ ಆಗಿದೆ ಭಾನುವಾರದೊತ್ತು ಹೊರಗಡೆ ಅಮ್ಮನ ಮನೆಗೆಲ್ಲ ಹೋಗಿಲ್ಲ ನಾವು. ಭಾನುವಾರ ಬಂತಂದರೆ ನನಗೆ ಕೆಲಸಗಳು ಜಾಸ್ತಿನೇ ಇರುತ್ತೆ, ಕಡಿಮೆ ಏನಿರಲ್ಲ. ಇವತ್ತೇನಾಗಿದೆ ಅಂದರೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ನಿನ್ನೆನೇ ಅಮ್ಮ ಕಾಲ್ ಮಾಡಿ ಬಂದ್ಬಿಡಿ ಇಲ್ಲಿಗೇನೆ ಅಂತ ಅಂದರು, ಅದಕ್ಕೆ ಹೊರಟಿದ್ದೀವಿ. ನನ್ನ ಮಗಳು ಕೂಡ ರೆಡಿಯಾಗಿದ್ದಾಳೆ ಹೋಗೋದಕ್ಕೆ. ನಾನಿವತ್ತು ಮನೆಯಲ್ಲಿ ಯಾವುದೇ ರೀತಿಯ ಅಡುಗೆ ತಿಂಡಿ ಏನೂ ಮಾಡ್ತಾ ಇಲ್ಲ. ನಮ್ಮ ಮನೆಯ ಅಡುಗೆ ಮನೆಗೆ ಇವತ್ತು ರಜಾ ಕೊಟ್ಟಿದ್ದೇನೆ. ಭಾನುವಾರದ ಒಂದು ದಿನ ರಜಾವನ್ನು ಕೊಟ್ಬಿಟ್ಟಿದ್ದೇನೆ. ಇವಾಗ ಹೊರಡ್ತಾ ಇದ್ದೇನೆ. ತಿಂಡಿ ಏನೂ ಮಾಡ್ಕೊಂಡಿಲ್ಲ, ಏಳು ಗಂಟೆ ಆಗಿದೆ ಇವಾಗ. ತಿಂಡಿ ಟೈಮ್ಗೆ ನಾವು ಅಮ್ಮನ ಮನೆಗೆ ಹೋಗ್ತಾ ಇರೋದು. ನಾನು ಇಲ್ಲೇನು ಮಾಡಿದ್ದೀನಿ ಅಂದರೆ ಹಾಲು ಕಾಯಿಸಿದ್ದೀನಿ ಅಷ್ಟೇ. ಬನ್ನಿ ತೋರಿಸ್ತೀನಿ.
ನೋಡಿ, ಹಾಲು ಕಾಯಿಸಿ ರೆಡಿಯಾಗಿದೆ ಕುಡಿಯೋದಕ್ಕೆ. ಬಿಸಿ ನೀರು ಕೂಡ ಇಟ್ಟಿದ್ದೀನಿ, ಕಾಯೋದಕ್ಕೆ ಇಟ್ಟಿದ್ದೀನಿ ನೀರು.
ತಿಂಡಿ ಎಲ್ಲ ಮಾಡ್ತಾ ಇದ್ರೆ ನೀನು ಮಧ್ಯಾಹ್ನ ಆಗುತ್ತೆ ಬರೋದು, ಬೇಡ ತಿಂಡಿಗೆ ಬಂದ್ಬಿಡಿ ಅಂತೇಳಿ ಕಾಲ್ ಮಾಡಿದರು. ಅದಕ್ಕೆ ನಾವೇನು ಮಾಡ್ತಾ ಇದ್ದೀವಿ ಅಂತ ಅಂದರೆ ತಿಂಡಿಗೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಮ್ಮ ಏನು ತಿಂಡಿ ಮಾಡಿದ್ದಾರೆ, ಏನಾದರೂ ಸ್ಪೆಷಲ್ ಮಾಡಿದಾರಾ ನೋಡೋಣ. ಇವತ್ತು ಅಮ್ಮನ ಮನೆಗೆ ಹೋದ್ಮೇಲೆ ನಾನು ನಿಮಗೆ ಅಲ್ಲಿ ಸಿಗ್ತೀನಿ.
ಅಮ್ಮನ ಮನೆಗೆ ಬಂದಿದ್ದೀನಿ ನೋಡಿ. ಈ ವಾತಾವರಣ ಎಲ್ಲ ಬಂತಂದರೆ ನಾನು ಅಮ್ಮನ ಮನೆಯಲ್ಲಿ ಇದ್ದೀನಿ ಅಂತ ಬಂದೆ. ಇವಾಗ ತಿಂಡಿ ಕೂಡ ಮಾಡಿಲ್ಲ, ಹಾಗೆ ಬಂದಿದ್ದೀನಿ. ಅಮ್ಮನ ಮನೆಯಲ್ಲಿ ಏನು ತಿಂಡಿ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಇನ್ನು. ಇವಾಗ ಹೋಗಬೇಕು ಒಳಗಡೆಗೆ, ಒಳಗಡೆಗೆ ಹೋಗಿ ನೋಡಬೇಕು ಏನು ಮಾಡಿದ್ದಾರೆ ಅಂತ. ಬನ್ನಿ ಒಳಗಡೆ ಹೋಗೋಣ, ಏನು ಮಾಡಿದ್ದಾರೆ ಅಂತ ಹೇಳಿ ನೋಡೋಣ.
ನೋಡಿ, ಅಮ್ಮನ ಮನೆಯಲ್ಲಿ ಇವತ್ತು ಬಿಸಿಬೇಳೆ ಬಾತ್ ಮಾಡಿದರು ಹಾಗೂ ಶಾವಿಗೆ ಪಾಯಸನ ಕೂಡ ಮಾಡಿದರು. ತುಂಬ ಟೇಸ್ಟಾಗಿತ್ತು. ಅಮ್ಮ ಮಾಡುವಂತಹ ಬಿಸಿಬೇಳೆಬಾತು ತುಂಬ ತುಂಬಾ ರುಚಿಯಾಗಿರುತ್ತೆ. ಅವರು ಮನೆಯಲ್ಲಿ ಪೌಡರನ್ನು ಮಾಡಿನೇ ಮಾಡೋದು. ನಾನು ಕೂಡ ಮಾಡಿ ಒಂದಿನ ತೋರಿಸ್ತೀನಿ. ನಾನು ಕೂಡ ಪೌಡ್ರು ಮಾಡಿಕೊಂಡೆ ಬಿಸಿಬೇಳೆಬಾತನ್ನು ಮಾಡ್ತೀನಿ. ಇಲ್ಲಿ ನಾನು ಕೊಬ್ಬರಿಯನ್ನು ತೊಗೊಂಡಿದ್ದೀನಿ ತುರಿಯೋದಕ್ಕೆ. ಯಾಕೆ ಅಂತಂದರೆ ನನ್ನ ನಾನು ಹೋಗಿದ ತಕ್ಷಣವೇ ನಮ್ಮ ಡ್ಯಾಡಿ ಕೊಬ್ಬರಿ ಎಲ್ಲ ತೊಗೊಂಡು ಬಂದು ಕೊಟ್ಟರು. ಹೀಗೆ ತುರಿದು ಇಟ್ಕೊಂಡ್ಬಿಟ್ರೆ ಇದು kitchen tips. ಬೆಳಗ್ಗೆ ಅಷ್ಟೊತ್ತಿಗೆ ನಾನು ಅಡುಗೆ ತಿಂಡಿ ಮಾಡಬೇಕಾದ್ರೆ ಕಾಯನ್ನು ತುರಿತಾ ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಈ ರೀತಿ ಆವಾಗವಾಗ ಏನು ಮಾಡ್ತೀನಿ ಅಂತಂದರೆ ಅಮ್ಮನ ಮನೆಗೆ ಹೋದಾಗ ಕೊಬ್ಬರಿಯನ್ನು ತುರಿದು
ಒಣಗಿಸಿ ತೆಗೆದಿಟ್ಕೊಂಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ನಾನು ಅಡುಗೆ ಮಾಡಬೇಕಾದ್ರೆ ಪ್ರತಿನಿತ್ಯ ಕೊಬ್ಬರಿ ತೆಂಗಿನಕಾಯಿ ಬೇಕಾಗುತ್ತೆ ಅಲ್ವಾ ರುಬ್ಕೊಳ್ಳೋದಕ್ಕೆ. ಇದನ್ನು ಒಂದು ಮೂರು ಸ್ಪೂನು ನಾಲ್ಕು ಸ್ಪೂನು ಎಷ್ಟು ಬೇಕಷ್ಟು ಹಾಕ್ಕೊಂಡು ಅಡುಗೆನ ಈಸಿಯಾಗಿ ಮಾಡ್ಕೊಂಡು ಬಿಡ್ಬೋದು. ಇದು ಈ ಟಿಪ್ಸನ್ನು ಫಾಲೋ ಮಾಡಿ ಎಲ್ಲರೂ. ಫ್ರೀ ಇದ್ದಾಗ ಈ ರೀತಿ ಕೊಬ್ಬರಿಯನ್ನು ತುರಿದಿಟ್ಕೊಳ್ಳೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ಬೆಳಗ್ಗೆ ಹೊತ್ತು ನಾವು ಬೇಗ ಬೇಗ ಫಾಸ್ಟಾಗಿ ಅಡುಗೆನ ಮಾಡ್ಬೋದು. ಯಾಕಂದರೆ ಕಾಯಿ ತುರಿಯೋದು ಬೆಳಗ್ಗೆ ಹೊತ್ತು ಬಹಳ ಕಷ್ಟ ಅನಿಸುತ್ತೆ. ತರಕಾರಿ ಎಲ್ಲ ಹಚ್ಕೊಂಡು ಕಾಯಿ ತುರ್ಕೊಂಡು ಮಾಡೋಷ್ಟಕ್ಕೆ ಒಬ್ಬರೇ ಮಾಡುವಾಗಂತೂ ಬಹಳನೇ ಕಷ್ಟ ಆಗುತ್ತೆ. ಇದು ಒಂದು ಈ ಟಿಪ್ಸನ್ನು ನಾವು ಫಾಲೋ ಮಾಡಿದ್ರೆ ಈಸಿಯಾಗಿ ಬೆಳಗ್ಗೆ ಅಡುಗೆಗೆ ಅನುಕೂಲ ಆಗುತ್ತೆ. ಹಾಗೆ ನೋಡಿ, ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಕೂಡ ಬೆಳೆದಿದ್ದಾರೆ. ಒಂದು ಎರಡೆರಡು ಎಲೆ ಹಿಟ್ಟಿದೆ. ಅಮ್ಮ ನನಗೆ ಎಳ್ಳನ್ನು ಕೊಟ್ಟರು ತಿನ್ನು ಅಂತ ಹೇಳಿ. ನಾಲ್ಕು ಗಂಟೆ ಆಗ್ತಾಯಿತ್ತು, ಊಟ ಎಲ್ಲ ಮುಗ್ದಿತ್ತು. ಇವಾಗ ಬೋಂಡ ಮಾಡೋದಕ್ಕೆ ಅಂತೇಳಿ ಬೋಂಡದ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಅಕ್ಕಿ ಹಿಟ್ಟು ಮತ್ತು ಅರಿಶಿನದ ಪುಡಿ, ಅಚ್ಕಾರದ ಪುಡಿ, ಮತ್ತು ಅದಕ್ಕೆ ಅಜ್ವಾಯಿನ ಎಲ್ಲನೂ ಕೂಡ, ಹಿಂಗು ಎಲ್ಲನೂ ಕೂಡ ಹಾಕ್ಕೊಳ್ತಾ ಇದ್ದಾರೆ. ನೋಡಿ, ಓಂಕಾಳು ಇದು ಅಜ್ವಾಯಿನ ಅಂತ ಹೇಳ್ತೀವಲ್ಲ ಅದು. ಬೋಂಡನ ತುಂಬ ಡಿಫ್ರೆಂಟಾಗಿ ಮಾಡ್ತಾ ಇದ್ದಾರೆ. ಈರುಳ್ಳಿಯನ್ನು ನೋಡಿ ಯಾವ ರೀತಿ ಹೆಚ್ಚಿ ಇಟ್ಟಿದ್ದಾರೆ ಅಂತ ನೋಡಿ, ಯಾವ ಥರ ಹೆಚ್ಚಿದ್ದಾರೆ ಅಂತ. ಇದು ಇದಕ್ಕೆ ಅತ್ತಿಕಾಯಿ ಬೋಂಡ ಅಂತ ಹೇಳ್ತಾರಂತೆ. ಇವತ್ತು ಅದನ್ನೇ ಮಾಡ್ತಾಯಿದ್ರು, ಆ ಥರನೇ ಮಾಡ್ತಾಯಿದ್ರು. ಉದ್ದಕ್ಕೆ ಹೆಚ್ಚುತ್ತೀವಲ್ವ ನಾವು ಬೋಂಡಕ್ಕೆ, ಆದರೆ ಇದು ಬೇರೆ ಥರ. ಅತ್ತಿಕಾಯಿ ಅಂದರೆ ಪುಟ್ಟ ಪುಟ್ಟದಾಗಿ ಬೋಂಡ ರೆಡಿಯಾಗುತ್ತೆ. ಡಿಫ್ರೆಂಟಾಗಿ ಮಾಡಿದರು, ತುಂಬಾ ಚೆನ್ನಾಗೂ ಇತ್ತು, ನನಗೂ ಕೂಡ ಇಷ್ಟ ಆಯಿತು. ನಾನು ಈ ರೀತಿಯೆಲ್ಲ ತೇಲ್ಸೋದು ಬಹಳ ಕಡಿಮೆ, ಅಂದರೆ ತುಂಬ ತುಂಬ ಕಡಿಮೆನೇ. ತುಂಬ ತಿಂಗಳುಗಳಿಗೊಂದ್ಸಲ ನಾನು ತೇಲ್ಸೋದನ್ನು ಮಾಡ್ತೀನಿ ಅಂತ ಅನಿಸುತ್ತೆ. ತೇಲ್ಸೋದು ಬಹಳ ಕಡಿಮೆ. ನೋಡಿ, ಹಾಲು ಕೂಡ ಕಾಯೋದಕ್ಕೆ ಇಟ್ಟಿದ್ದಾರೆ ಟೀ ಮಾಡೋದಕ್ಕೆ. ಇವಾಗ ಇವಾಗ ನೋಡಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದಾರೆ ಬಾಣಲಿನಲ್ಲಿ. ನೋಡಿ ಯಾವ ಥರ ಹಾಕ್ತಾಯಿದ್ದಾರೆ ಅಂತ. ಪುಟ್ಟ ಪುಟ್ಟದಾಗಿ ಹಾಕ್ತಾ ಇದ್ದಾರಲ್ಲ, ಅಂದರೆ ಹತ್ತಿಕಾಯಿ ಅನ್ನೋದು ತುಂಬ ಪುಟ್ಟದಾಗಿರುತ್ತಲ್ವ, ಇದಕ್ಕೆ ಅದು ಆ ರೀತಿ ಹೆಸರಿಟ್ಟಿದ್ದಾರಂತೆ ಈ ಒಂದು ಬೋಂಡಕ್ಕೆ, ಡಿಫ್ರೆಂಟ್ ಆದಂತಹ ಬೋಂಡ. ಅದಕ್ಕೆ ನಾನೇನು ಮಾಡಿದೆ, ನಾನು ಕೂಡ ವೀಡಿಯೋನ ಮಾಡಿಕೊಂಡೆ. ಉದ್ದಕ್ಕೆ ಹೆಚ್ಕೊಂಡು ಮಾಡಿ ಮಾಡೋದು ನಮಗೆ ಅಭ್ಯಾಸ ಇರೋದು. ಇದು ಒಂಥರ ಡಿಫ್ರೆಂಟ್ ಆಗಿತ್ತು. ಹೌದು, ಈ ರೀತಿ ಡಿಫ್ರೆಂಟ್ ಆದಂತಹ ಅಡುಗೆ ತಿಂಡಿಗಳನ್ನು ನಾವು ಮಾಡ್ತಾ ಇರಬೇಕು. ಖುಷಿಯಾಗಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಾಗಿತ್ತು ಅಂತ, ಅಷ್ಟು ಟೇಸ್ಟಾಗಿತ್ತು. ನಮ್ಮ ಡ್ಯಾಡಿ ಹೂವು ಕೂಡ ತೊಗೊಂಡು ಬಂದು ಕೊಟ್ಟರು, ದಾಸವಾಳದ ಹೂವು ಬೆಳಗ್ಗೆಗೆ ಪೂಜೆಗೆ ಅಂತ ಹೇಳಿ ತೊಗೊಂಡು ಬಂದೆ. ಈಗ ಟೀ ಕೂಡ ರೆಡಿ ಆಗ್ತಾ ಇದೆ.
ನೋಡಿ, ಇವಾಗ ಬೋಂಡ ಕೂಡ ಫುಲ್ ರೆಡಿ ಆಯಿತು.
ನೋಡಿದ್ರಲ್ಲ ಇವತ್ತಿನ ಅಮ್ಮನ ಮನೆಯಲ್ಲಿ ನನ್ನ ಲಾಗ್ ಯಾವ ರೀತಿ ಇತ್ತು ಅಂತ ಹೇಳಿ. ಎಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಏನು ಮಾಡಬೇಕು? ಎಲ್ಲರೂ ಲೈಕ್ ಮಾಡಬೇಕು. ಅಮ್ಮ ಬಿಸಿಬೇಳೆ ಬಾತ್ ಮಾಡಿದರು, ಅದ್ರ ಜೊತೆಗೆ ನಾನು ಮನೆಗೆ ಅಂತೇಳಿ ಭಾಳಷ್ಟು ಕೊಬ್ಬರಿಗಳನ್ನು ಒಂದ್ಸಲ ಮಾಡಿಟ್ಕೊಂಬಿಟ್ಟಿದ್ದೀನಿ. ಇನ್ನೊಂದು ಎರಡು ಮೂರು ತಿಂಗಳು ನನಗೆ ತುಂಬಾ ಈಸಿ ಆಗುತ್ತೆ ಅಡುಗೆ ಮನೆಯಲ್ಲಿ. ಬೆಳಗ್ಗೆ ಹೊತ್ತು ಅಷ್ಟೊತ್ತಿಗೆ ಅಡುಗೆ ತಿಂಡಿ ಮಾಡ್ತಾ ಇರ್ತೀನಿ, ಕಾಯಿ ತುರ್ಕೊಳ್ಳೋದಕ್ಕೆ ಸಮಯ ಇರಲ್ಲ. ಆವಾಗ ಇದನ್ನು ಕೊಬ್ಬರಿನ ಹಾಕಿದ್ರೆ ಬೇಗ ಬೇಗ ಕೆಲಸಗಳು ಆಗುತ್ತೆ. ಕಾಯಿ ತುರಿತಾ ಕುತ್ಕೊಳ್ಳೋದು ಕೂಡ ಒಂದು ದೊಡ್ಡ ಕೆಲಸನೇ ಆ ಒಂದು ಅರ್ಜೆಂಟಲ್ಲಿರಬೇಕಾದ್ರೆ. ಅದಕ್ಕೂ ಕೂಡ ರೆಡಿ ಆಯಿತು. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಹೇಳಿ. ಎಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಯಾರು ಮರಿಬೇಡಿ. ನಾನಿಷ್ಟನ್ನೆಲ್ಲ ಖಾಲಿ ಮಾಡಿಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.